ಜೀವನದಲ್ಲಿ ಬರ್ತಕ್ಕಂಥ ಅನೇಕ ತೊಂದರೆಗಳು, ಪರಿತಾಪಗಳನ್ನ ಹೇಗೆ ನಿವಾರಣೆ ಆಗತ್ತೆ ಅನ್ನುವುದನ್ನ ವೈಜ್ಞಾನಿಕವಾಗಿಯೂ ಸಹ ಸ್ವಾಮೀಜಿಯವರು ಬಹಳ ಸುಂದರವಾಗಿ ವಿವರಿಸಿದರು. ನಮ್ಮ ದಕ್ಷಿಣ ಕನ್ನಡ ಅಂದ್ರೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಎರಡೂ ಸೇರಿ ಅವಿಭಾಜ್ಯ ದಕ್ಷಿಣ ಕನ್ನಡದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಸಂಪತ್ತಿದೆ, ಧಾರ್ಮಿಕವಾಗಿರ್ತಕ್ಕಂಥ ಸಂಪತ್ತಿದೆ. ಇಲ್ಲಿಯ ಈ ಸಂಸ್ಕೃತಿ ಎಷ್ಟು ಆಳವಾಗಿದೆ, ಎಷ್ಟು ವಿಶಿಷ್ಟವಾಗಿದೆ ಅಂತ ಗೊತ್ತಾಗಬೇಕಾದ್ರೆ ಸ್ವಲ್ಪ ನಾವು ಭಾರತದ ವಿವಿಧ ಭಾಗವನ್ನು ಸಂದರ್ಶಿಸಬೇಕಾಗಿದೆ. ಇಲ್ಲಿಯ ದೇವಸ್ಥಾನಗಳು, ಇಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ನಡೆಯುವ ಪೂಜಾದಿ ಕರ್ಮಗಳು, ಹಾಗೆಯೇ ದೇವಸ್ಥಾನದ ಪರಿಸ ಪರಿಸರದ ಅಶುದ್ಧತೆ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು, ಅನೇಕ ವಿಧವಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮ, ಅದು ನಾಗಮಂಡಲ ಆಗಿರ್ಬೋದು, ಭೂತಾರಾಧನೆ ಆಗಿರಬಹುದು, ಅಥವಾ ಇನ್ನಿತರೆ ಅನೇಕ ಕಾರ್ಯಕ್ರಮಗಳಾಗಿರ್ಬೋದು. ಅದರೊಂದು ವಿಶಿಷ್ಟವಾಗಿರ್ತಕ್ಕಂಥ ಅರ್ಥ ಇದೆ. ಜನರಲ್ಲಿ ಒಂದು ಪೂಜಾದಿ ಕಾರ್ಯಕ್ರಮ ಕಾರ್ಯಕ್ರಮಗಳು, ವಿಧಿಗಳು ಅಲ್ಲಿಗೆ ತಕ್ಕ ಅಲ್ಲಿಯ ರೀತಿಯಲ್ಲಿ ನಡ್ಕೊಂಡ್ ಬಂದಿದ್ದಾರೆ. ಆದ್ರೆ ನಾನು ಅನೇಕ ದೇವಸ್ಥಾನಗಳನ್ನ ನೋಡಿದೆ, ಇನ್ನೂ ಅನೇಕ ದೇವಸ್ಥಾನಗಳನ್ನ ಅಲ್ಲಿ ನೋಡಿದೆ, ಸಣ್ಣ ಪುಟ್ಟ ದೇವಸ್ಥಾನ ನೋಡಿದೆ. ಅದು ಯಾವುದು ಸಹ ಈ ನಮ್ಮ ದಕ್ಷಿಣ ಕನ್ನಡದಲ್ಲಿರ್ತಕ್ಕಂಥ ದೇವಸ್ಥಾನದ ಆ ಒಂದು ಪರಿಸರದ ಪರಿಶುದ್ಧತೆ ಅಲ್ಲಿ ಕಂಡುಬರಲಿಲ್ಲ ನನಗೆ. ಕಾರಣ ಏನು ಅಂತಂದ್ರೆ, ಇಲ್ಲಿಯ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಲ್ಲಿ ಪಾರಂಪರವಾಗಿ ಬಂದಿರತಕ್ಕಂಥ ಸಾವಿರಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ನಮ್ಮ ಇಲ್ಲಿಯ ಬರಬೇಕಾದ್ರೆ ನೀವು ಬಹಳ ಬಹಳಷ್ಟು ಕಷ್ಟಪಟ್ಟು ಬರಬೇಕು. ಈ ಒಂದು ಸಣ್ಣ ಗ್ರಾಮದಲ್ಲಿ ಎಷ್ಟು ಸುಂದರವಾಗಿರ್ತಕ್ಕಂಥ ದೇವಸ್ಥಾನ ಇದೆ. ಈ ದೇವಸ್ಥಾನದ ಸುತ್ತಮುತ್ತ ಇರ್ತಕ್ಕಂಥ ಆ ಒಂದು ಪರಿಸರದ ಪರಿಶುದ್ಧತೆಯನ್ನು ನೋಡಿ, ಇಲ್ಲಿ ಪ್ರತಿ ದಿವಸ ನಡೀತಕ್ಕಂಥ ಪೂಜಾದಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನೋಡಿ, ಮತ್ತೆ ನಾಗಮಂಡಲದ ಒಂದು ವಿಶಿಷ್ಟತೆ ನೋಡಿ. ಆ ಮಂಟಪ ನೋಡಿದಾಗಲೇ ನಮಗೆ ಒಂದು ದೇವರ ಮೇಲೆ ಒಂದು ಅದ್ಭುತವಾಗಿರ್ತಕ್ಕಂಥ ಶ್ರದ್ಧೆ ಬರುತ್ತೆ. ಎಷ್ಟು ಸುಂದರವಾಗಿದೆ ನೋಡಿ. ಭಗವಂತ ಸ್ವರೂಪನೇ ಸೌಂದರ್ಯ ಸ್ವರೂಪಿ ಅಂತೆ ಭಗವಂತ. ಇಲ್ಲಿ ನಡೀತಕ್ಕಂಥ ರಾತ್ರಿ ನಡೀತಕ್ಕಂಥ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರೆ ಖಂಡಿತವಾಗಿಯೂ ಸಹ ನಿಮಗೆ ದೇವರ ಇದ್ದಾನೆ, ಭಗವಂತನಿದ್ದಾನೆ, ಭಗವಂತನ ಶಕ್ತಿಗೆ ನಾವು ಶರಣಾದರೆ ಭಗವಂತನನ್ನು ಪ್ರಾರ್ಥನೆ ಮಾಡಿದ್ರೆ ನಾವು ಭಗವಂತ ಖಂಡಿತವಾಗಿಯೂ ಸಹ ನಮ್ಮ ಎಲ್ಲಾ ಕಷ್ಟವನ್ನು ಸಹ ನಿವಾರಣೆ ಮಾಡ್ತಾನೆ. ಮಾತ್ರ ಅಲ್ಲ, ನಮ್ಮ ಉನ್ನತಿಯನ್ನು ಸಹ ಭಗವಂತ ದೊರಕಿಸ್ಕೊಡ್ತಾನೆ ಅನ್ನುವ ಶ್ರದ್ಧೆ ಖಂಡಿತವಾಗಿ ಮೂಡಿ ಬರುತ್ತೆ. ಕಾರಣ ಅಲ್ಲಿ ಆ ಆ ನಡೀತಕ್ಕಂಥ ಆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಡೆಸುವವರು ಅವರ ಶ್ರದ್ಧೆ, ಆ ಪ್ರತಿಯೊಂದನ್ನು ಸಹ ದಕ್ಷಿಣ ಕನ್ನಡದ ಇಲ್ಲಿಯ ಜನರಲ್ಲಿ ಈ ಧಾರ್ಮಿಕ ಶ್ರದ್ಧೆ, ಅದರಲ್ಲೂ ಆಧ್ಯಾತ್ಮಿಕ ಶ್ರದ್ಧೆ ಒಂದು ಅದ್ಭುತವಾಗಿದೆ. ಸ್ವಾಮೀಜಿಯವರು ಉಲ್ಲೇಖ ಮಾಡಿದ್ರು, ಇಲ್ಲಿಯ ಜನ ಅನೇಕರು ಅನೇಕ ಕ್ಷೇತ್ರಗಳಲ್ಲಿ, ಅದು ಉದ್ಯಮ ಆಗಿರ್ಬೋದು ಅಥವಾ ಬೇರೆ ಇನ್ಯಾವುದೇ ಆಗಿರ್ಬೋದು, ಅದರಲ್ಲಿ ಅವರು ಮುಂದೆ ಬಂದಿದ್ದಾರೆ ಅನ್ನೋದನ್ನು ಉಲ್ಲೇಖಿಸಿದರು. ಹಾಗೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲೂ ಸಹ ನಮ್ಮ ಜಿಲ್ಲೆಯಲ್ಲಿ ಅನೇಕಾರು ಸನ್ಯಾಸಿಗಳು, ಭಗವಂತನನ್ನ ಸಾಕ್ಷಾತ್ ನೋಡಿದ ಮಹಾನ್ ಚೇತನಗಳು ಈ ನಮ್ಮ ಭೂಮಿಯಲ್ಲಿ, ಈ ನಮ್ಮ ದಕ್ಷಿಣ ಕನ್ನಡದಿಂದ ಮೂಡಿ ಬಂದಿದ್ದಾರೆ. ದೇಶದಲ್ಲಿ ಅನೇಕ ಭಾಗದಲ್ಲಿ ಅವರು ನಿಜ ಸಹ ಬೆಳಗಿದ್ದಾರೆ. ನಿವಾರಣೆ ಆಗುತ್ತೆ. ಶ್ರೀಮಾತೆ ಶಾರದಾ ದೇವರು ಹೇಳ್ತಾ ಇದ್ರು, ಭಗವಂತನ ನಾಮಸ್ಮರಣೆ ಮಾಡಿದ್ರೆ, ಭಗವಂತನ ಆರಾಧನೆ ಮಾಡಿದ್ರೆ ಏನಾಗುತ್ತೆ ಅಂತ ಕೇಳಿದಾಗ ಅವ್ರು ಹೇಳ್ತಾ ಇದ್ರು, ನೋಡಪ್ಪ, ಉದಾಹರಣೆ ಕೊಟ್ಟು ಹೇಳ್ತಾ ಇದ್ರು, ನೋಡು, ಒಂದು ವೇಳೆ ನಿನಗೆ ಒಂದು ಆಘಾತ ಆಗಬೇಕಾಗಿತ್ತು ಅಂತ ಒಂದು ವಿಧಿ ಇರತ್ತೆ ಅಂತ ಇಟ್ಕೊಡೋಣ. ನಿನ್ನ ಪ್ರಾರಬ್ಧದಿಂದ ಏನೋ ಒಂದು ಆಘಾತ ಆಗಬೇಕು ಅನ್ನೋದು ಇಟ್ಕೊಡೋಣ, ಅಥವಾ ಒಂದು ಕೈ ಮುರಿದು ಹೋಗಬೇಕು ಅನ್ನುವ ಸಂದರ್ಭ ನಿನ್ನ ಪ್ರಾರಬ್ಧದಲ್ಲಿ ಬರ್ದಿದೆ ಅಂತ ಇಟ್ಕೊಳೋಣ. ನೀನು ಶ್ರದ್ಧಾಪೂರ್ವಕವಾಗಿ ಭಗವಂತನಲ್ಲಿ ವಿಶ್ವಾಸಪೂರ್ವಕವಾಗಿ ಭಗವಂತನ ಬೇಡೋದಾದರೆ ಆಘಾತ ಆಗಬಹುದು, ಆದ್ರೆ ಕೈ ಮುರಿದು ಹೋಗೋದಿಲ್ಲ, ಬೆರಳಿಗೆ ಒಂದು ಸಣ್ಣ ಗಾಯ ಆಗ್ಬೋದು ಅಷ್ಟೇ. ಬೆರಳು ಒಂದು ಕೈ ಮುರಿದು ಹೋಗುವ ಸಂದರ್ಭದಲ್ಲಿ ಭಗವಂತನ ವಿಶೇಷ ಕೃಪೆಯಿಂದ ಅದು ಕಡಿಮೆ ಆಗಿ ಒಂದು ಗಾಯ ಆಗ ಅದರಲ್ಲಿ ಅವಸಾನವಾಗತ್ತೆ ಅಂತ ಹೇಳ್ತಾ ಇದ್ರು, ಯಾವಾಗ್ಲೂ ಹೇಳ್ತಾ ಇದ್ರು. ಅನೇಕ ಜನರು ಹೇಳ್ತಾರೆ, ಭಗವಂತನನ್ನ ಸ್ಮರಣೆ ಮಾಡಿದ್ರೆ ಭಗವಂತನಿಗೆ ಒಳ್ಳೇದಾಗತ್ತೆ, ಭಗವಂತ ನಮ್ಗೆ ಒಳ್ಳೇದ್ ಮಾಡ್ತಾನೆ, ಭಗವಂತ ನಮ್ ಕಷ್ಟವನ್ನೆಲ್ಲ ನಿವಾರಣೆ ಮಾಡ್ತಾನೆ ಅಂತ. ಕೆಲವರು ಪ್ರಶ್ನೆ ಮಾಡೋದು ಇದೆ, ಅನೇಕರು ಪ್ರಶ್ನೆ ಮಾಡೋದು ಇದೆ, ನಾನು ಎಷ್ಟೊಂದು ಹರಕೆ ಹೊತ್ಕೊಂಡೆ ಭಗವಂತನಿಗೆ, ಆದ್ರೆ ಆ ಭಗವಂತ ನನಗೆ ಕಣ್ಣೇ ಬಿಟ್ಟಿಲ್ಲ ಅಂತ ಹೇಳ್ತಾರೆ. ಭಗವಂತ ನನ್ಗೇನು ಮಾಡ್ಲೇ ಇಲ್ವಲ್ಲ, ಹರಕೆಯ ನನ್ನ ಹರಕೆ ಸಫಲ ಆಗಿಲ್ವಲ್ಲ ಅಂತ. ನಮ್ಮ ಹಿಂದಿನವ್ರು ಹೇಳ್ತಾ ಇದ್ರು, ನಮ್ಮ ಹಿಂದಿನ ಹಿರಿಯ ಸ್ವಾಮಿಗಳು ಹೇಳ್ತಾರೆ, ಬಹಳ ಆ ತಮಾಷಾಗಿ ಹೇಳ್ತಾ ಇದ್ರು. ಅವ್ರ ಹತ್ರ ಒಬ್ರು ಬಂದು ಭಗವಂತನ ಕೃಪೆ ನಮ್ಮ ಮೇಲೆ ಬೀಳಲೇ ಇಲ್ಲ. ನಿಜವಾಗ್ಲೂ ಭಗವಂತ ಇದಾನ? ಭಗವಂತನಿಗೆ ಹರಕೆ ಹೊತ್ಕೊಂಡ್ರೆ, ಭಗವಂತನಿಗೆ ಪ್ರಾರ್ಥನೆ ಮಾಡಿದ್ರೆ, ಭಗವಂತನಿಗೆ ಸೇವೆ ಮಾಡಿದ್ರೆ ನಿಜವಾಗ್ಲೂ ಸಹ ಭಗವಂತ ನನ್ನ ಇಚ್ಛೆಯನ್ನು ಪೂರ್ಣಗೊಳಿಸ್ತಾನ, ನನ್ನ ಕಷ್ಟವನ್ನು ನಿವಾರಣೆ ಮಾಡ್ತಾನ, ನನ್ಗೆ ವಿಶ್ವಾಸ ಹೋಗ್ತಾ ಇದೆ ಅಂತ ಹೇಳಿದ್ರಂತೆ. ಆ ಹಿರಿಯ ಸ್ವಾಮೀಜಿಗಳು ಕೇಳಿದ್ರು, ಏನಪ್ಪ ಹರಕೆ ಹೊತ್ಕೊಂಡಿದ್ದೆ ಅಂತ. ನಾನು ಯಾವುದೋ ಒಂದು ದೇವಸ್ಥಾನಕ್ಕೆ ನಲವತ್ತೆಂಟು ದಿವಸ ಹೋಗ್ಬಿಟ್ಟು ಅದಲ್ಲಿ ಅದಲ್ಲಿ ಇಪ್ಪತ್ತೊಂದು ಬಾರಿ ನಾನು ಪ್ರದಕ್ಷಿಣೆ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ನಾನು ಬರ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ. ನಂದು ಯಾವುದೋ ಒಂದು ಕೆಲಸ ಆಗ್ಬೇಕಾಗಿತ್ತು, ಆದ್ರೆ ಆಗ್ಲೇ ಇಲ್ಲ ಅಂತ ಹೇಳಿದ್ರಂತೆ. ಸ್ವಾಮೀಜಿಯವರು ಕೇಳಿದ್ರು, ಸಾಮಾನ್ಯವಾಗಿ ನನಗೆ ಗೊತ್ತಿರೋ ಹಾಗೆ ಭಗವಂತ ಯಾವಾಗ್ಲೂ ಕೈ ಕೊಡೋದಿಲ್ಲ, ನಿಜವಾಗ್ಲೂ ನೀವು ಶ್ರದ್ಧೆಯಿಂದ ಇದ್ರೆ ಭಗವಂತ ಅದನ್ನ ನೆರವೇರಿಸ್ಬೇಕಾಗಿತ್ತು, ಅದು ಹೇಗೆ ನೀನು ಪೂರೈಕೆ ಮಾಡದೆ ಹೇಳು, ನಿನ್ನ ಹರಕೆಯನ್ನ ನೀನು ಹೇಗೆ ಪೂರೈಕೆ ಮಾಡದೆ ಹೇಳು ಸ್ವಲ್ಪ ಅಂತ ಕೇಳಿದ್ರಂತೆ. ಅವನು ಹೇಳ್ದ, ಸ್ವಾಮೀಜಿ ದೇವಸ್ಥಾನಕ್ಕೆ ಹೋದೆ, ಸ್ನಾನ ಮುಗ್ಕೊಂಡು ದೇವಸ್ಥಾನಕ್ಕೆ ಹೋದೆ, ಅಲ್ಲಿ ಪ್ರದಕ್ಷಿಣೆ ಮಾಡಿದೆ. ಅದಲ್ಲಪ್ಪ, ನೀನು ಮನೆಯಿಂದ ಹೊರಟಿದ್ದ ಆರಂಭ ಮಾಡು, ನೀನು ಹೇಗ್ ಮಾಡಿದ್ಯಾ ಅಂತ ಅಂತ ಹೇಳಿದ್ರಂತೆ. ವಿವರಿಸಿ ಹೇಳು ಅಂತ. ಅವನು ಹೇಳಿ, ದಯವಿಟ್ಟು ನನ್ಗೆ ಕೃಪೆ ತೋರು ಅಂತ ಪ್ರಾರ್ಥನೆ ಮಾಡ್ಬೇಕಂತೆ. ಆ ಪ್ರಾರ್ಥನೆ ಮಾಡಿದ್ಯಲ್ಲ, ಮಾಡುವಾಗ ಕಣ್ಣೀರು ಬರುತ್ತಲ್ಲ ನಿಮ್ಮಲ್ಲಿ, ಆ ಕಣ್ಣೀರಿಗೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆಯಂತೆ. ಅದೇನ್ ಶಕ್ತಿ ಇದೆ ಅಂದ್ರೆ, ಜನ್ಮ ಜನ್ಮಾಂತರದಿಂದ ನಾವೆಲ್ಲ ಏನೇನು ಸಂಸ್ಕಾರಗಳನ್ನ, ಕೆಟ್ಟ ಸಂಸ್ಕಾರಗಳನ್ನ ನಾವು ತುಂಬಿಸ್ಕೊಂಡು ಬಂದಿದೀವೋ ಅದನ್ನ ಕರಗಿಸ್ತಕ್ಕಂಥ ಶಕ್ತಿ ಈ ಭಗವಂತ ನಿಂತು ಹೃತ್ಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತಕ್ಕಂಥ ಕಣ್ಣೀರಿಗೆ ಆ ಶಕ್ತಿ ಇದೆಯಂತೆ. ಮನುಷ್ಯನ ಪಾಪವನ್ನ ತೊಳೆಯುವ ಶಕ್ತಿ ಅದರಲ್ಲಿದೆ ಅಂತ ಶ್ರೀರಾಮಕೃಷ್ಣ ಪರಮಹಂಸ ಹೇಳ್ತಾ ಇದ್ರು. ಶ್ರೀರಾಮಕೃಷ್ಣನ ಜೀವನದಲ್ಲಿ ಅದನ್ನು ಪ್ರತ್ಯಕ್ಷವಾಗಿ ತೋರಿಸ್ಕೊಟ್ಬಿಟ್ರು. ಆದ ವಿಶ್ವಾಸ ಬೇಕಂತ ಅವರೊಂದು ಕತೆ ಹೇಳ್ತಾ ಇದ್ರು.
ಒಂದು ಕಾರ್ಯಕ್ರಮ ಆಗಬೇಕಿದ್ರೆ ಎಲ್ಲ ಜನರ ಸಹಭಾಗಿತ್ವ ಅತಿ ಮುಖ್ಯ. ಈ ಜಿಲ್ಲೆಯಲ್ಲಿ ಹುಟ್ಟಿದವರು ನಾವು ಪುಣ್ಯವಂತರು, ಭಾಗ್ಯವಂತರು. ಯಾಕಂದ್ರೆ ಈಗಾಗಲೇ ನಮಗೆ ಸ್ವಾಮೀಜಿಯವರ ಆಶೀರ್ವಾದ, ಮಾರ್ಗದರ್ಶನ ಕೂಡ ಸಿಕ್ಕಿದೆ. ಇಲ್ಲಿ ಇರುವಷ್ಟು ಒಂದು ಧಾರ್ಮಿಕ ಪ್ರಜ್ಞೆ ಬೇರೆ ಯಾವ ಜಿಲ್ಲೆಯಲ್ಲಿ ಕೂಡ ಇಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ಇವತ್ತು ಅವರ ಎದುರಿನಲ್ಲಿ ಒಂದು ವಿಚಾರವನ್ನು ಕೂಡ ನಾನು ಪ್ರಸ್ತಾಪ ಮಾಡಬೇಕಾಗಿದೆ. ನಮ್ಮ ಕಬ್ಬಿನಾಲೆಯಲ್ಲಿ ಕಳೆದ ಒಂದೂವರೆ ವರ್ಷಗಳ ಹಿಂದೆ ಮಧ್ಯವರ್ಜನ ಶಿಬಿರ ನಡೆದಿತ್ತು. ಯಾಕಂದ್ರೆ ನಮ್ಮ ಜನಜಾಗೃತಿ ವೇದಿಕೆಯ ನಮ್ಮ ಗೌರವ ಸಲಹೆಗಾರರು ಕೂಡ ಪೂಜ್ಯ ಸ್ವಾಮೀಜಿಯವರು. ಆ ಸಂದರ್ಭದಲ್ಲಿ ಮಳೆಗಾಲದಲ್ಲಿ ಇವರು ಶಿಬಿರ ನಡೆದಂತ ಸಂದರ್ಭದಲ್ಲಿ ಇಲ್ಲಿಯ ಎಲ್ಲ ಗಣ್ಯರು, ಅದೇ ರೀತಿ ನಮ್ಮ ದೇವಸ್ಥಾನದ ಎಲ್ಲ ಆ ದೇವಸ್ಥಾನದ ಆಡಳಿತ ಮುಕ್ತೇಸರರು, ಅದೇ ರೀತಿ ಇಲ್ಲಿಯ ಎಲ್ಲ ಭಾಗದ ಜನರು ಕೂಡ ಒಳ್ಳೆ ರೀತಿಯಲ್ಲಿ ಸಹಕಾರವನ್ನು ಕೂಡ ನೀಡಿದ್ದಾರೆ. ಆ ಸಂದರ್ಭದಲ್ಲಿ ಮೂವತ್ತು ಮಂದಿ ಮೂವತ್ತು ಕುಟುಂಬಗಳ ದೇವಸ್ಥಾನಗಳ ಜೀರ್ಣೋದ್ಧಾರ ಕೂಡ ಆಗಿದೆ. ಯಾಕಂದ್ರೆ ಆ ಮೂವತ್ತು ಕುಟುಂಬದವರು ಕೂಡ ಇವತ್ತು ಸರಿಯಾಗಿದ್ದಾರೆ ಅನ್ನೋ ವಿಚಾರವನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ತುಂಬಾ ಸಂತೋಷದಾಯಕವಾದಂತಹ ಒಂದು ವಿಚಾರ.
ಬಹಳ ಅಪರೂಪದ ನಾಗಮಂಡಲ ಕಾರ್ಯಕ್ರಮ ಇಲ್ಲಿ ಜರ ಜರುಗ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಇಲ್ಲೆಲ್ಲೂ ಆಗಲಿಲ್ಲ, ಹೊಸದಾಗಿ ಆಗ್ತಾ ಇದೆ ಅಂತ ಹೇಳ್ಕೊಂಡು ಈ ವರ್ಷ ಅಂತೂ ಈ ಪರಿಸರದಲ್ಲಿ ಆಗದಿದ್ದರೂ ಕೂಡ ನಮ್ಮ ಜಿಲ್ಲೆಗಳಲ್ಲಿ ನಾಗಮಂಡಲಗಳು ದಿನ ಆಗ್ತಾ ಇದೆ. ಇವತ್ತು ಕೂಡ ಉಚ್ಚಿಲದಲ್ಲಿ ಆಗ್ತಾ ಇದೆ. ನಿನ್ನೆ ಎಳ ಏಳಿಂಜೆಯಲ್ಲಿ ಕುಡಿಬಳಿ ಸಮೀಪ ಆಗಿದೆ, ಆಗ್ತಾ ಇದೆ. ಈ ಪರಿಸರದಲ್ಲಿ ಈ ಒಂದು ಪ್ರಥಮವಾಗಿ ಆಗ್ತಾ ಇದೆ. ನಾಗದೇವರು ಮಾತನಾಡುವ ದೇವರು. ಸ್ವಲ್ಪ ಅಶುದ್ಧ ಆದರೂ ಕೂಡ ಎದ್ದು ನಿಂತು ಆ, ನಮಗೆ ಎಚ್ಚರಿಕೆ ಕೊಡುವಂತಹ ದೇವರು ನಾಗದೇವರು. ಇತ್ತೀಚೆಗೆ ಒಂದೆರಡು ಸಮಾರಂಭಗಳಲ್ಲಿ ಆ, ನಾವು ಪ್ರತ್ಯಕ್ಷವಾಗಿ ನೋಡಿದ್ದೇವೆ. ಆ, ಕಳೆದ ವಾರದಲ್ಲಿ ಆ, ಒಂದು ಅಶ್ವತ್ಥ ಮರವನ್ನು ಮುಸ್ಲಿಂ ಬಾಂಧವ ತೆಗೆದಾಗ ಆ ಅಶ್ವತ್ಥ ಕಟ್ಟೆಯಲ್ಲಿ ನಾಗನ ಕಲ್ಲಿತ್ತು. ಅವನೇ ಈಗ ಮುಸ್ಲಿಂ ಅಲ್ವಾ, ತೆಗೆದ ತೆಗೆದ ಕೂಡಲೇ ಅವನಿಗೆ ದರ್ಶನ ಪ್ರಾರಂಭ ಆಯಿತು. ಒಂದು ವಾರಗಳ ಕಾಲ ಇದ್ದ ಜ್ಯೋತಿಷ್ಯರವರ ಹತ್ರ ಓಡಿದ್ರು ಕೂಡ ಅವನ ದರ್ಶ ದರ್ಶನ ನಿಲ್ಲಿಲ್ಲ. ಆ ನಂತರ ಸಗರಿ ಸಾಮುಗರ ಹತ್ರ ಹೋಗಿ ಆ ಮನೆಯವರೆಲ್ಲ ಕುಟುಂಬದವರು ಮುಸ್ಲಿಂ ಬಾಂಧವರು ಬೇಡಿಕೊಂಡಾಗ ಅವರೇನೋ ಪ್ರಾರ್ಥನೆ ಮಾಡಿ ಪ್ರಸಾದ ಹಾಕಿದ ನಂತರ ಅವನ ದರ್ಶನ ನಿಂತಿದೆ. ಅದಕ್ಕೆ ಜಾತಿ ಮತ ಭೇದ ಇಲ್ಲ. ನಾಗರಿಗೆ ಉಪದ್ರ ಮಾಡಿದ್ರೆ ಅದು ಆ ಹೊತ್ತಿಗೆ ಅದರ ಪ್ರಭಾವವನ್ನು ನಮಗೆ ತೋರಿಸ್ತದೆ. ಇಂಥ ಹಲವಾರು ಉದಾಹರಣೆಗಳಿದೆ. ಆದ್ದರಿಂದ ಕಲಿಯುಗದಲ್ಲಿ ಮಾತನಾಡುವ ದೇವರು ಎಂ ಆರ್ ಪಿ ಎಲ್ ಅಲ್ಲಿ ಕೂಡ ಆಗಾಯ್ತು. ಒಳ್ಳೆಯ ಮೈದಾನ ನಾಗಬನವನ್ನು ತೆಗೆದು ಮೈದಾನ ಮಾಡಿದ್ರು. ಆ ಇದೆಲ್ಲ ಮಾಡಬಾರದು ಅಂತ ಹೇಳಿ ಹಿತವಚನ ಹೇಳಿದವರಿಗೆ ಅಲ್ಲಿ ಅಧಿಕಾರಿ ತಮಾಷೆ ಮಾಡಿದ. ತಮಾಷೆ ಮಾಡಿ ಕಚೇರಿಗೆ ಹೋದ್ರೆ ಅವನ ಮೇಜಿನ ಮೇಲೆ ಹಾವು ಬಿದ್ದಿದೆ, ಹೆದರಿ ಓಡಿ ಬಂದ. ಓಡಿ ಬಂದು ಆನಂತರ ಯಾವ ಜ್ಯೋತಿಷ್ಯ ಅದೆಲ್ಲ ಮಾಡಿಬಿಟ್ಟು ಪರಿಹಾರ ಆಗಬೇಕಾದ್ರೆ ಬಹಳ ಪಾಡುಪಟ್ಟ. ಇದು ಯಾಕೆ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ, ಮಾತನಾಡುವ ದೇವರು ನಾಗರಾಜ. ಆದ್ದರಿಂದ ನಾಗರಾಜ ನಂಬಿದವರಿಗೆ ಯಾರಿಗೂ ಕೂಡ ತಪ್ಪು ಮಾಡಿದವರಿಗೂ ಕೂಡ ಆಗ್ಲೇ ಆಗಕ್ಕಾಗಲೇ ಪ್ರತ್ಯಕ್ಷ ಆಗ್ತದೆ. ನಾವು ನೋಡ್ತೇವೆ ನಮ್ಮೆಲ್ಲ ಮನೆಯಲ್ಲಿ ಅಂದಿನ ಕಾಲದಲ್ಲಿ ನಾಗ ಬಂದ ಕೂಡಲೇ ಏನೋ ಅಶುದ್ಧ ಆಗಿದೆ ಅಂತ ತಿಳ್ಕೊಂಡು ನಾವು ನಮ್ಮನ್ನು ಕ್ಷಮೆ ಮಾಡಬೇಕು ಕೈ ಮುಗಿದ್ರೆ ಎದ್ದುಕೊಂಡು ಹೋಗ್ತದೆ. ಎಲ್ಲಿ ಹೋಯ್ತು ಗೊತ್ತಿಲ್ಲ, ಮನೆ ಸುತ್ತಮುತ್ತ. ಅಂತಹ ಒಂದು ಪ್ರಭಾವದಿಂದ ನಾಗನ ಬಗ್ಗೆ ಇವತ್ತು ನಾಗಮಂಡಲದ ಒಂದು ಒಳ್ಳೆಯ ಕಾರ್ಯಕ್ರಮ ಆಗ್ತಾ ಇದೆ. ಪೇಟೆ ಪಟ್ಟಣಗಳಲ್ಲಿ ಸಂಸ್ಕೃತಿ ಸಂಸ್ಕಾರಗಳು ದೂರ ಆಗಿದೆ. ಇವತ್ತು ಪೂಜೆ ಪುರಸ್ಕಾರಗಳ ಬಗ್ಗೆ ಅವರಿಗಿದಿಲ್ಲ. ಕಷ್ಟ ಬಂದಾಗ ಮಾತ್ರ ವೆಂಕಟರಮಣ, ಅದು ಮತ್ತೆ ದೇವಸ್ಥಾನ ಸುತ್ತಾ ಇರ್ತಾರೆ, ಕಾಣಿಕೆ ಒಂದಿಗೆ ಹಣ ಹಾಕ್ತಾ ಇದ್ದಾರೆ. ಆದರೆ ನಿಜವಾಗಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಮಕ್ಕಳಲ್ಲಿ, ನಮ್ಮ ಮಕ್ಕಳಲ್ಲಿ ಸಂಸ್ಕಾರ ಬಿಟ್ಟು ಹೋಗಿದೆ. ವಿದ್ಯೆ ಕಲಿಯುವ ಒಂದೇ ಒಂದು ಉದ್ದೇಶ ಇದೆ, ಕಲಿ ಕಲಿ ಕಲಿಕೊಂಡು, ಜೊತೆಗೆ ಅವನಿಗೆ ಮನೆ ಪಾಠ, ಟ್ಯೂಷನ್, ಅವನಿಗೆ ಆಟೋಟಗಳಲ್ಲಿ ಇತರ ವಿಚಾರಗಳಲ್ಲಿ ಶ್ರದ್ಧೆ ಇಲ್ಲ ಅಂತ ಒಂದು ಪರಿಸ್ಥಿತಿ ಮಕ್ಕಳುಂಟಾಗಿದೆ. ಇದರಿಂದ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಮಕ್ಕಳೆಲ್ಲ ಒಳ್ಳೆಯ ವಿದ್ಯಾವಂತರಾಗಿ ಪರ ರಾಷ್ಟ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಮಕ್ಕಳು ಕೈ ತುಂಬಾ ಸಂಪಾದನೆ ಮಾಡ್ತಾ ಇದ್ದಾರೆ. ಆದರೆ ಹಿರಿಯರ ಬಗ್ಗೆ ಗೌರವ ಕಮ್ಮಿ ಆಗಿಬಿಟ್ಟು ಎಷ್ಟೋ ಜನ ಹಿರಿಯರೆಲ್ಲ ಇವತ್ತು ಹಣ ಇದ್ದವರು ವೃದ್ಧಾಶ್ರಮದಲ್ಲಿದ್ದಾರೆ. ನಾನೇ ವರ್ಷಕ್ಕೆ ಒಂದು ಹತ್ತಾರು ವೃದ್ಧಾಶ್ರಮವನ್ನು ಉದ್ಘಾಟನೆ ಮಾಡಿ ಬೈದು ಬರ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳು ಚಿಕ್ಕದಿರುವಾಗ ಅವರಿಗೆ ಸಂಸ್ಕಾರ ಕೊಡದಿದ್ದರಿಂದ ಇವತ್ತು ನೀವು ಅನಾಥರಾಗಿದ್ದೀರಿ. ಅದರಲ್ಲೂ ಕೂಡ ಅನಾಥರಾಗಿ ವೃದ್ಧಾಶ್ರಮದಲ್ಲಿ ಹಣ ಇದ್ದವರು, ಅನಾಶ್ರಮ ವೃದ್ಧಾಶ್ರಮದಲ್ಲಿ ಇರುವವರು ಕೂಡ ಅದು ಕೂಡ ಸಂತೋಷ ಪಡ್ತಾ ಇದ್ದಾರೆ. ಒಂದೊಂದು ಆಶ್ರಮಕ್ಕೆ ಹೋಗಿದ್ದಾನೆ, ಹಿರಿಯರ ಹತ್ರ ಕೇಳಿದೆ, ನಾವು ಅವರು ಬ್ರಾಹ್ಮಣರು, ನಾನು ಹೇಳಿದೆ ಅಲ್ಲಪ್ಪ ನಿಂತಾಗಿರಲ್ಲ ಜೋಕುಲು ಇದ್ದೀರಾ ಅಂತ ಹೇಳಿ ಕೇಳಿದೆ ನಾನು. ಕೇಳಿದ ಕೊಳ್ಳೆ ಉಳ್ಳೇರು ಮಗ ಮರ್ಮಳ್ಳ ಕೆಲಸ ಪೋಪುನ, ಮಗಳ ಮಗೆಯ ಕೆಲಸ ಪೋಪುನ, ಇಲ್ಲೊಂದು ಸೂಪನ ಹಾಕ್ಲಿದ್ದಿ ಯಾವ್ದಮ್ಮ ತಿನ್ನೋಡತ್ತ ಸಮಯ ಎಲ್ಲ ಪೋಪುರು, ಯಾಕೋಸ್ಕರ ಏನು ಆಶ್ರಮ ಸೇರಿದೆ ಅವಳೊಂದು ಪತ್ತು ಹದಿನೈದು ಪಳ ಬೇರೆ ಒಟ್ಟು ಸಮಯ ಪೋಪುನು ಅಂದ್ರೆ ಆ ರೀತಿ ತೃಪ್ತಿ ಪಟ್ಟು ಕೊಡ್ತಾ ಇದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿ ಪದ್ಧತಿ ಏನಂತ ಹೇಳಿದ್ರೆ, ಹಿಂದೂ ಸಂಸ್ಕೃತಿ ಸ್ವಲ್ಪ ವಯಸ್ಸಾದ ನಂತರ ಮರಿ ಮಕ್ಕಳ ಹತ್ರ ಆಡ್ತಾ ರಾಮಕೃಷ್ಣ ಅಂತ ಹೇಳಿ ಇದ್ದುಕೊಂಡು ಕರೆಯುವಾಗ ಮೇಲೆ ಹೋಗ್ಬೇಕಂತ ಹೇಳಿ ಎಷ್ಟು ಜನಕ್ಕೆ ಆ ಯೋಗ ಯೋಗ ಭಾಗ್ಯ ಇದೆ. ಇದು ಹೆಚ್ಚಿನ ಜನಗಳು ಇವತ್ತು ಮನೆಯಲ್ಲಿ ಗಂಡ ಹೆಂಡತಿ ಬಿಟ್ರೆ, ಮುದುಕರು ಬಿಟ್ರೆ ಬೇರೆ ಯಾರು ಇರುವುದಿಲ್ಲ. ಆದ್ರೂ ಇವತ್ತು ಮದುವೆ ಕಾಲದಲ್ಲೂ ಕೂಡ ಹುಡುಗನಿಗೆ ತಂದೆ ತಾಯಿಗಳಿದ್ರೆ ಹುಡುಗಿ ಕೊಡ್ಲಿಕ್ಕೆ ಹುಡುಗಿಯ ಕಡೆಯವರು ಮುಂದೆ ಬರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಧೂಮಕೇತು ರಾಹುಕೇತು ಏನೋ ಹೇಳ್ತಾ ಇದ್ದಾರೆ, ಅದು ಇರಲಿ. ಆ ಪರಿಸ್ಥಿತಿ ಸೃಷ್ಟಿ ಮಾಡೋದು ಯಾರು? ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಆದ್ದರಿಂದ ಬೆಳಗ್ಗೆ ಎದ್ದು ನಾವು ಮಕ್ಕಳನ್ನು ಪ್ರಾರ್ಥನೆ ಮಾಡಿಸುವಂಥದ್ದು, ಭಜನೆ ಇಲ್ಲ, ಕೈ ಬಿಟ್ಟು ಹೋಗಿದೆ, ಆದ್ರೆ ದೇವರ ನಮಸ್ಕಾರ ಮಾಡಿಸುವಂತ ಕೆಲಸ ಆದ್ರೂ ಮಾಡ್ಬೋದಲ್ಲ. ಇವತ್ತೇನಾಗಿದೆ ಅಂತ ಹೇಳಿದ್ರೆ ಮಕ್ಕಳಲ್ಲಿ ಕೊಂಡಾಟ ಹೆಚ್ಚಿಗೆ ಆಗಿದೆ.
ನಗರ ಮಧ್ಯೆ ಸರಸ್ವತಿ ಕರಮೂಲೆ ತಥಾ ಗೌರಿ ಪ್ರಭಾತೆ ಕರದೇಶ ಅಂತೇಳಿ ನಮಗೆ ನಿದ್ದೆ ಕಣ್ಣಲ್ಲಿ ಕೂಡ ಎಬ್ಬಿಸಿ ಬಿಟ್ಟು ಆ ನಂತರ ಹಲ್ಲುಜ್ಜಿ, ಆವತ್ತು ಪೇಸ್ಟಿಗೆ ಇಷ್ಟು ಬ್ರಷ್ ಏನಿಲ್ಲ, ಮಾವಿನ ಹಣ್ಣು ಉಜ್ಜಿ ಹಲ್ಲುಜ್ಜಿಕೊಂಡು ಆ ನಂತರ ಆ ದೇವರಿಗೆ ನಮಸ್ಕಾರ ಮಾಡಿ ತುಳಸಿ ಪ್ರದರ್ಶನ ಮಾಡಿದ ನಂತರ ಒಂದಿಷ್ಟು ಕಷಾಯ ಕೊಡ್ತಿದ್ರು. ಆ ಕಾಲದಲ್ಲಿ ಕಾಪಿ ಗಿಪಿ ಯಾವುದಿಲ್ಲ. ಇವತ್ತೇನಾಗಿದೆ ಅಂತ ಹೇಳಿದ್ರೆ ಮಕ್ಕಳನ್ನು ಕೊಂಡಾಟ, ಅನ್ನ ಮಗ ಲೆಕ್ಕ ಲೆಕ್ಕ ಬೇಗ ಲೆಕ್ಕ ಬೆಡ್ ಕಾಪರು, ದೇವರ ಪ್ರಾರ್ಥನೆಯೂ ಬೇಡ, ಅಲ್ಲಿ ಉಜ್ಜುವುದು ಬೇಡ, ಬೆಡ್ ಕಾಪಿ ಹೋಗ್ಬಾರ್ದು. ಅಲ್ಲಿವರೆಗೆ ನಾವು ಇವತ್ತು ಮುಂದುವರೆದಿದ್ದೇವೆ. ಇವತ್ತಿನ ಪರಿಸ್ಥಿತಿ ಆ ರೀತಿ ಕೆಟ್ಟಿದೆ. ಆದ್ದರಿಂದ ಆ ರೀತಿ ಸಂಸ್ಕಾರ ಕೊಡುವುದರಿಂದ ಹಿರಿಯರಾಗುವವರು ಹಿರಿಯರೆಲ್ಲ ಇವತ್ತು ಅನಾಥರಾಗ್ತಾ ಇದ್ದಾರೆ. ಎಲ್ಲ ತೆಗೆದು ಬಿಟ್ಟು ಅದನ್ನ ಏನು ಮಾಡಬೇಕು? ಅಕ್ಕಿಕಾಳು ಏನ್ ಮಾಡುದು ಅಂದ್ರೆ ಅದು ಏನಂತ ಹೇಳಿಕೊಂಡು ಹಿರಿಯರಿಗೂ ಗೊತ್ತಿಲ್ಲ, ಮಕ್ಕಳಿಗೆ ಅಂತ ಹೇಳಿಕೊಡುವುದಿಲ್ಲ. ಅದು ಮಂತ್ರಾಕ್ಷತೆ, ಅವರು ತಪಸ್ಸಿನ ಫಲವನ್ನು ನಮಗೆ ಹರಿಸಿಕೊಡುವಂಥದ್ದು ಅದು. ಅದನ್ನು ಏನಾಗಿದೆ ಅಂತ ಹೇಳಿದ್ರೆ ಇವತ್ತಿನ ಸಮಾಜ ಎಲ್ಲಿವರೆಗೆ ಮುಂದುವರಿದಿದೆ ಅಂತ ಹೇಳಿದ್ರೆ, ಸ್ವಾಮಿಗಳು ಕೊಟ್ಟಾಗ ಹೆಚ್ಚಿಗೆ ಜನ ಗೊತ್ತಿಲ್ಲ, ತಪ್ಪು ಮಾಡುವುದಲ್ಲ, ತಿಳುವಳಿಕೆ ಇಲ್ಲ ಅಷ್ಟೇ, ನಾನು ತಪ್ಪು ಅಂತ ಹೇಳುವುದಿಲ್ಲ. ಅದನ್ನು ಹಣ್ಣು ತೆಗೆಯ ತೆಗೆದುಕೊಂಡು ಆ ಮಂತ್ರಾಕ್ಷತೆಯನ್ನು ಅದು ಅಕ್ಕಿ ಕಾಳು ಅಂತ ಅವನಿಗೆ ಅದನ್ನ ಏನು ಅಂತ ಗೊತ್ತಿಲ್ಲ, ಅಲ್ಲಿ ಹಾಕಿಬಿಡ್ತಾನೆ. ಇನ್ನು ಕೆಲವು ಜನ ಏನೋ ಇರಬೇಕು, ಯಾಕೆ ಅಲ್ಲಿ ಯಾಕೆ ಹಾಕುದು ಅಂತೇಳಿ ಹೋಗಿ ಬದಿಯಲ್ಲಿ ತಂದು ಬಿಸಾಡ್ತಾನೆ. ಕೆಲವರು ಏನು ಮಾಡ್ತಾರೆ ಅಂತಂದ್ರೆ, ಇವತ್ತು ದೊಡ್ಡ ಹಣ ಇದ್ದವರೆಲ್ಲ ಇವತ್ತು ಉಡಿ ಆಶೀರ್ವಾದವೇ ಉಡುಗೊರೆ ಅಂತ ಹೇಳಿಕೊಂಡು ಹೇಳಿ ಮದುಮಕ್ಕಳ ಎದುರುಗಡೆ ಸ್ವಲ್ಪ ಅಕ್ಕಿ ಇಡ್ತಾರೆ ತಲೆ ಮಲೆ ಹಾಕ್ಲಿಕ್ಕೆ. ಸ್ವಾಮಿಗಳು ಕೊಟ್ಟ ಆ ಮಂತ್ರಾಕ್ಷತೆ ಅದು ಸ್ವಾಮಿಗಳು ಕೊಟ್ಟ ಅಕ್ಕಿಗಳ ತಲೆಗೆ ಹಾಕ್ಲಿಕ್ಕೆ ಸ್ವಾಮಿಗಳ ತಲೆಗೆ ಹಾಕಿಬಿಟ್ಟು ಉದ್ದಕ್ಕೆ ನಮಸ್ಕಾರ ಮಾಡ್ತಾರೆ. ಸ್ವಂತಕ್ಕೆ ಅವರು ಏನು ಬಯಸುವುದಿಲ್ಲ, ಅವರು ಬಯಸುವುದು ಸಮಾಜದ ಹಿತಕ್ಕೋಸ್ಕರ. ಆ ಕಾಳನ್ನು ತಲೆ ಮೇಲೆ ಹಾಕೊಳ್ಬೇಕು, ಒಂದು ಪೇಪರ್ನೆಲ್ಲ ಬಟ್ಟೆ ಎಲ್ಲ ಕಟ್ಟಿಕೊಂಡು ಮನೆಗೆ ಹೋಗಬೇಕು. ಮನೆಯಲ್ಲಿ ವಯಸ್ಸಾದವರ ತಲೆ ಮೇಲೆ ಹಾಕಿದ್ರೆ ಅವ್ರಿಗೆ ಸುಖವಾದ ನಿದ್ದೆ ಬರ್ತದೆ, ದೇವರ ಪೀಠದ ಹತ್ರ ಇಟ್ಟುಕೊಳ್ಬೇಕು. ಎಷ್ಟು ಜನ ಗೊತ್ತಿದೆ ಈ ಧಾರ್ಮಿಕ ಸಭೆ ಮಾಡುವ ಉದ್ದೇಶವೇ ಇಂಥದ್ದೆಲ್ಲ ವಿಚಾರಗಳನ್ನು ತಿಳಿದುಕೊಳ್ಳಿಕ್ಕೆ. ಯಾಕಂದ್ರೆ
ಅಭಿನಂದಿಸ್ತಾ ಇದ್ದೇವೆ. ಹಾಗೆಯೇ ತಾಲೂಕ್ ಪಂಚಾಯತ್ ಸದಸ್ಯರು, ಸಾಮಾಜಿಕ ನ್ಯಾಯ ಸಮಿತಿಯ ಅಧ್ಯಕ್ಷರಾದಂತಹ ಚಂದ್ರಶೇಖರ ಶೆಟ್ಟಿಯವರು ಕೂಡ, ನಿವೃತ್ತ ಪ್ರಬಂಧಕರಾದಂತಹ ರಾಮಕೃಷ್ಣ ಸಾಳೆಯವರು ಕೂಡ ಉಪಸ್ಥಿತಿ ಗುರುಮೂರ್ತಿ ಅವರಿಂದ, ಗುರುಮೂರ್ತಿ ಕಂಗನೆಯವರವರಿಂದ ನಮಗೆ ಸಿಕ್ಕಿದೆ. ಬೆಳಗಿನಿಂದ ಅವರು ಈ ಧಾರ್ಮಿಕ ವಿಧಿವಿಧಾನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ರಾಮಕೃಷ್ಣ ಸಾಳೆಯವರಿಗೂ ನಿಮ್ಮ ಉಪಸ್ಥಿತಿಯನ್ನ ಗುರುತಿಸುತ್ತಾ, ಗೌರವಿಸುತ್ತಾ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಧಾರವಾಡದಿಂದ ರಾಘವೇಂದ್ರ ಕುಲಕರ್ಣಿಯವರು ಕುಟುಂಬ ಸಮೇತರಾಗಿ ಆಗಮಿಸಿದ್ದೀರಾ, ನಿಮ್ಮನ್ನು ಕೂಡ ಈ ಗುರುತಿಸುತ್ತಾ ಈ ವೇದಿಕೆಯಲ್ಲಿ.
ಭುವನೇಶ್ವರಿಯ ನೆನೆ ಮಾನಸವೇ, ಭುವನೇಶ್ವರಿಯ ನೆನೆ ಮಾನಸವೇ, ಭುವನೇಶ್ವರಿಯ ನೆನೆ ಮಾನಸವೇ, ಭುವನೇಶ್ವರಿಯ ನೆನೆ ಮಾನಸವೇ, ಭುವನೇಶ್ವರಿಯ ಮಾನಸವೇ ಭುವನೇಶ್ವರಿ ಯಾರ ಮಾನಸವೇ ಭುವನೇಶ್ವರಿ ಯಾರ ಮಾನಸವೇ ಭವಬಂಧಗಳ ಭೀತಿಯ ಬಿಡುವೆ ಭುವನೇಶ್ವರಿ ಯಾರ ಮಾನಸವೇ ಭವಬಂಧಗಳ ಭೀತಿಯ ಬಿಡುವೆ ಭುವನೇಶ್ವರಿ ಯಾರ ಮಾನಸವೇ ಭವಬಂಧಗಳ ಭೀತಿಯ ಬಿಡುವೆ ಭುವನೇಶ್ವರಿಯ. ಆ ಆ ಬರಿದೆ ನವೆಯದೆ ನೋಯಿದೆ ಭವದಲ್ಲಿ ಬರಿದೆ ನವೆಯದೆ ನೋಯಿದೆ ತವಿಸು ವಿಲಾಸದಿ ನಲಿಯುವೆ ಸುಖಿಸುವೆ ತವಿಸು ವಿಲಾಸದಿ ನಲಿಯುವೆ ಸುಖಿಸುವೆ ತವಿಸು ವಿಲಾಸ ವೃಜಿನಗಳನ್ನು ವಿದಳಿವ ಮಾತೆಯ ತ್ರಿಜಗಜನನಿಯ ತ್ರಿಪು ಆ ಆ
ಮಲ್ಲಿಗೆ ಹಾಗೆ ಮಲ್ಲಿಗೆ
ಸುರವರ ಸುರಭಿಯ ನಿಜ ಭಕ್ತಾವರ ಸುರವರ ಸುರಭಿಯ ನಿಜ ಭಕ್ತ ಮಾನಸವೇ ಭವಬಂಧಗಳ ಭೀತಿಯ ಬಿಡುವೆ ಭುವನೇಶ್ವರಿಯ.
ಆ ಕಡೆ ತೆಗಿ, ಆ ಕಡೆ
ಸರಿ ದ ಬ ಮ ಗ ರಿ ಸ ನಿ ದ ಸರಿ ಸರಿ ಗ
ಅದು ಫ್ರಂಟ್ ಹೇಗೆ ಅಂಕಲ್ ಅಂತ ಕೇಳ್ತೀನಿ. ಇನ್ನು ಹಳೆ ಗುಡ್ಡಲ್ಲಿ ಗಮ್ಮತ್ತಿತ್ತು ಹೆಂಗ್ ಸಾಂಟಿ ಮಾರ ಐವತ್ತು ಐವತ್ತು ವರ್ಷ ನಲವತ್ತೈದು ಐವತ್ತು ವರ್ಷ ಉಂಟು ಮಾಮ ಇನ್ನೊಂದು
ಗ ಪದ ಸರಿ ದ ಬ ಮ ಗ ದ ಸ ಸ ಸರಿ ದ ಸರಿ ರಿ ರಿ ಸರಿ ಗ ಮ ಮ ಗ ರಿ ಸರಿ the the ಗ ರಿ ಸರಿ ದ ರಿ ಸರಿ ದ ಪ ದ ಸರಿ ಗ ರಿ ಸರಿ ದ ಸರಿ ಗ ರಿ ಸರಿ ದ ರಿ ಸರಿ ದ ಸರಿ ದ ಪ ದ ಪ ಮ ಪ ಮ ಗ ರಿ ಸ ದ ಭುವಗಳ ಭೀತಿಯ ಬಿಡುವೆ ಭುವನೇಶ್ವರಿಯ.
ಬೇಕು ಮಾರ.
ಆ.
ಬರ್ಲಿ ಇಲ್ಲಿ.
ಎನಗೆ ಗೋವಿಂದ ನಿನ್ನಯ ಪಾದಾರವಿಂದ ಎನಗೆ ಗೋವಿಂದ ನಿನ್ನಯ ಪಾದಾರವಿಂದ.